ನಮಸ್ತೆ. ಈಗ ಕೃಷಿ ವಿಜ್ಞಾನ, ನಿಮ್ಮ ಹೆಸರು ಮತ್ತೆ ಊರು ಸ್ವಲ್ಪ ಪರಿಚಯ ಮಾಡಿಕೊಡ್ತೀರಾ?
ಸರ್, ನಮ್ಮ ಹೆಸರು ಆನಂದ್ ಅಂತ.
ಹಾಂ.
ನಮ್ಮದು ಬಂದ್ಬಿಟ್ಟು ಶ್ರೀನಿವಾಸಪುರ ತಾಲೂಕು ಆಲ್ವಾಟ ವಿಲೇಜು.
ಹ್ಞೂ
ನಾವು ಇಲ್ಲಿ ಟೊಮಾಟೊ ಬೆಳೀತಾ ಇದ್ದೀವಿ.
ಹ್ಞೂ ಟೊಮೆಟೊ ಬೆಳೀತಾ ಇದ್ರಿ. ಈಗ ನಾವು ಕೃಷಿ ವಿಜ್ಞಾನ ಕೇಂದ್ರದಿಂದ ನಿಮಗೆ ಈ ಥರದ್ದು ಟ್ರ್ಯಾಪ್ ಕೊಟ್ವಿ, ಮತ್ತು ಅಂಟು ಬಲೆಗಳು ಕೊಟ್ವಿ, ಮತ್ತು ಈ ಥರ ಚೆಂಡು ಹೂವು ಹಾಕಿ ಹಾಕಿ ಅಂತ ಹೇಳಿದ್ವಿ, ಮಾರಿಗೋಲ್ಡ್ ಹಾಕಿದ್ರಿ.
ಹೌದು ಸರ್. ಹ್ಞೂ ಮಾರಿಗೋಲ್ಡ್ ಹಾಕಕ್ಕೆ ಹೇಳಿದ್ದೀರ
ಈಗ ಹಾಕಿದ್ಮೇಲೆ ನಿಮ್ಮ ಇದು ಅನಿಸಿಕೆಗಳು ಹೇಳಿ, ಯಾರದ್ದು ಏನಾದರೂ ಇಂಪ್ರೂವ್ಮೆಂಟ್ ಆಯ್ತಾ, ಏನು ಅನುಕೂಲ ಆಯ್ತು ಅಂತ.
ಸರ್. ನೀವು ಇದು ನಮಗೆ ಡಿಸ್ಟ್ರಿಬ್ಯೂಟ್ ಕೊಟ್ಟು ಕೊಟ್ಮೇಲೆ ಇದರಿಂದ ನಮಗೆ ಇದು ಹಾಕಿದ್ಮೇಲೆ ಇದಕ್ಕೆ ನೀರು ಹಾಕಿ ಮತ್ತು ನಾವು ಆಯಿಲ್ ಹಾಕಿ ಇಟ್ಟಿದ್ದೀವಿ.
ಹ್ಞೂ
ಅದಕ್ಕೆ ನೈಟ್ ಹೊತ್ತು ಬೆಳಗ್ಗೆ ಹೊತ್ತು ಸೊ ಅದಕ್ಕೆ ಈ ಊಜಿನ ನೊಣಗಳು ಅದು ಅಟ್ರಾಕ್ಟ್ ಆಗಿ ಅದರಲ್ಲಿ ಬಿದ್ದಿರ್ತವೆ. ಬಿದ್ದ ಮೇಲೆ ಬಿದ್ದಿರೋದ್ರಿಂದ ನಮ್ಗೆ ಸ್ವಲ್ಪ ನಾವು ಔಷಧಿ ಹೊಡೆಯೋದು ನಮಗೆ ಸ್ವಲ್ಪ ಕಮ್ಮಿ ಆಗಿದೆ ನೋಡಿ. ಇವಾಗ ಕ್ಲೀನಾಗಿ ಎಲ್ಲ ಸೆಟ್ಟಿಂಗ್ ಎಲ್ಲ ಫ್ಲವರ್ ಸೆಟ್ಟಿಂಗ್ ಎಲ್ಲ ಆಗಿದೆ. ಮತ್ತು ಇದರಲ್ಲಿ ಊಜಿನ ನೊಣಗಳು ಎಲ್ಲ ಏನೂ ತಿಂದು ಡ್ಯಾಮೇಜ್ ಮಾಡಿಲ್ಲ.
ಕಡಿಮೆ ಆಗಿದೆ. ಹ್ಞೂ
ಮತ್ತು ನೀವು ಹೇಳಿದ್ರಲ್ಲ ಸರ್, ಮತ್ತು ಸೆಂಟ್ರಲ್ಲಿ ಸಾಲ್ಗೆ ಇದು ಮ್ಯಾರಿಗೋಲ್ಡು ಚೆಂಡು ಹೂವು ಹಾಕಿ ಅಂತ ಹೇಳಿದ್ರಿ, ಅದು ಸಹ ಹಾಕಿದ್ದೀವಿ.
ಹ್ಞೂ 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 ಹ್ಞೂ
ಅದಕ್ಕೂ ಬಂದು ಸ್ವಲ್ಪ white flies white flies green flies ಸ್ವಲ್ಪ ಅಟ್ರಾಕ್ಟ್ ಮಾಡಿ ನಾವು ಮದ್ದೊಡೆಯೋದು ಸ್ವಲ್ಪ ಒಂದು ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಕಮ್ಮಿ ಆಗಿದೆ ಸರ್.
ಹ್ಞೂ
ಹ್ಞೂ
ಮತ್ತು ಗಮ್ ಶೀಟ್ಸು
ಹ್ಞೂ ಹ್ಞೂ
ಅಂಟು ಬಳೆ ಅಂಟು ಬಲೆಗಳು.
ಗಮ್ ಶೀಟ್ಸ್ ಅಂಟುಬಳೆಗಳು
ಅಂಟು ಬಲೆಗಳು.
ಹಾಂ.
ಹ್ಞೂ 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 ಹ್ಞೂ
ಎಲ್ಲೋ ಟ್ರಾಪ್ಸ್ ಕಟ್ಟಿದ್ದೀವಿ.
ಹ್ಞೂ ಹಂಗೆ ನಡೀತಾ ಇದೆ.
ಅದರಲ್ಲೂ ಸಹ ಅದಕ್ಕೂ ಬಂದು ಅಂಟ್ಕೊಂಡಿದೆ ಸರ್.
ಹ್ಞೂ
ಹ್ಞೂ ಹ್ಞೂ ಹ್ಞೂ
ನೋಡಿ, ಇದಕ್ಕೂ ಸಹ ಈ ಗ್ರೀನ್ ಮತ್ತು ಹಸಿರು ನೊಣಗಳು
ಹ್ಞೂ ತ್ರಿಪ್ಸು, ಹಸಿರು ಇದಕ್ಕೆ ತ್ರಿಪ್ಸು.
ಥ್ರಿಪ್ಸು
ಹ್ಞೂ
ಹಾಂ
ಫಿಟ್ಸು ಎಲ್ಲ ನೋಡಿ ಎಲ್ಲ
ಹಾಂ
ಹಾಂ ಬಿಳಿ ನೊಣ ಮತ್ತು
ಕ್ಲೀನಾಗಿ ಸರ್.
ಹಾಂ
ಈ ಬಿಳಿ ನೊಣದ್ದೇ ಇವಾಗ ಕಾಟ ಜಾಸ್ತಿ ಆಗಿರೋದು ನಮಗೆ.
ಇವೆಲ್ಲ.
ಹಾಂ ಹಾಂ ಹಾಂ
ಹ್ಞೂ
ಇವೆಲ್ಲ ಸ್ವಲ್ಪ ಅವಾಯ್ಡ್ ಆಗಿದೆ ಸರ್.
ಹ್ಞೂ
ಅಂದರೆ ಈ ಥರ ಒಂದು ತಂತ್ರಜ್ಞಾನ ಅಳವಡಿಸ್ಕೊಂಡಿದ್ದಕ್ಕೆ ನಿಮಗೆ ಔಷಧಿ ಹೊಡೆಯೋದು ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತಾ?
ಹ್ಞೂ ತನ್ ಹ್ಞೂ ಸ್ವಲ್ಪ ಕಮ್ಮಿ ಆಗಿದೆ sir. Twenty percent thirty percent ಕಮ್ಮಿ ಆಗಿದೆ ಸರ್.
ಹ್ಞೂ ಹ್ಞೂ
ಕಮ್ಮಿ ಆಗಿದೆ.
ಓಕೆ, ಈಗ
ಪ್ಲಸ್ ನಮ್ಮ ತೋಟದಲ್ಲಿ ಏನು ಇವಾಗ ಯಾವ ಇನ್ಸೆಕ್ಟ್ಸ್ ಇದೆ, ಯಾವ ಕೀಟಗಳಿದೆ ಅಂತ ಹೇಳ್ಬಿಟ್ಟು ಆರಾಮಾಗಿ ನಮಗೆ ಐಡೆಂಟಿಫೈ ಮಾಡ್ಕೊಂಡು ಅದು ನೋಡ್ಕೊಂಡು ಮತ್ತೆ ನಾವು ಕೀಟ ಸ್ಪ್ರೇ ಕೊಟ್ಕೊತೀವಿ.
ಗೊತ್ತಾಗುತ್ತೆ. ಅದನ್ನ ನೋಡ್ಕೊಂಡು ಮತ್ತೆ ಔಷಧಿ ಹೊಡಿತೀರಿ. ಹ್ಞೂ
ಜೊತೆಗೆ ಈ ಥರದ ಈಗ ಟೆಕ್ನಾಲಜಿ ಏನಿದೆ ಅಲ್ಲ, ಈಗ ಬೇರೆ ರೈತರು ಯಾರಾದರೂ ಬಂದರೆ ಅಳವಡಿಸ್ಕೊಂತ ಇದ್ದಾರಾ?
ಹ್ಞೂ ಸರ್. ಎಲ್ರಿಗೂ ಬೇರೆ ಅದು ನಮ್ಮ ನೋಡಿ ಅಳಸೋ ಅಳವಡಿಸ್ಕೊತಾ ಇದ್ರೆ ಮತ್ತು ನಾವು ಅವ್ರಿಗೆ ಮಾರ್ಗದರ್ಶನ ಕೊಡ್ತಾ ಇದೀವಿ.
ಹ್ಞೂ
ನೀವು ನಮ್ಗೆ ಮಾರ್ಗದರ್ಶನ ಕೊಡ್ತಾಯಿದ್ರೆ ನಾವು ನಮ್ಗೆ ಗೊತ್ತಿರೋ ನಮ್ಮ ಫ್ರೆಂಡ್ಸ್ಗೆ ಬೇರೆ ನಮ್ಮ
ಹ್ಞೂ
ಬೇರೆ ರೈತರಿಗೆ ಎಲ್ಲ
ಪಕ್ಕದಲ್ಲಿರೋ ರೈತರಿಗೆಲ್ಲ ಹೇಳಿ ನಾವು ಅದಕ್ಕೂ ಅವ್ರಿಗೂ ಸಹ ನಾವು ಗೈಡೆನ್ಸ್ ಕೊಡ್ತಾ ಇದೀವಿ, ಮಾಹಿತಿ ಕೊಡ್ತಾ ಇದ್ದೀವಿ ಸರ್.
ಮಾಹಿತಿ ಕೊಡ್ತಾ ಇದ್ದೀವಿ.
ಸೊ ಈ ಥರ ಒಂದು ತಂತ್ರಜ್ಞಾನ ಏನಿದೆ ಅದು ಅನುಕೂಲ ಆಗಿದೆ ಅಂತೇಳಿ ಮುಂದಿನ ಮುಂದಿನ ದಿನಗಳಲ್ಲಿ ಅಳವಡಿಸ್ಕೊಂತೀರಿ.
ತುಂಬ ಅನುಕೂಲ ಆಗಿದೆ ಸರ್. ಹಾಂ, ಹಂಡ್ರೆಡ್ ಪರ್ಸೆಂಟ್ ಸರ್. ಇದರಿಂದ ನಮ್ಗೆ ತುಂಬ ಅನುಕೂಲ ಆಯಿತು ಸರ್.
ಸರಿ, okay, thank you, ಧನ್ಯವಾದಗಳು, thank you.
Okay sir, thank you sir. ಇದೆಲ್ಲ ತಕ್ಕೊಳ್ಳಿ ಸರ್, ಮಾವಿನಕಾಯಿ ಊಜಿಲ್ಲ. ಹ್ಞೂ ಸರ್.